ಭಾರತ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ, ನ್ಯಾಯ, ವಿಚಾರ, ಅಭಿವೃದ್ಧಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ, ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡುವ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇವತ್ತು ಪ್ರತಿಯೊಬ್ಬರು ಅಂಬೇಡ್ಕರ್.
ಕುರಾನ್ ಆಗಲಿ, ಮಹಾಭಾರತ, ರಾಮಾಯಣ ಆಗಲಿ, ಇದ್ಯಾವುದು ನಮಗೆ ಬರಲಿಲ್ಲ, ಪೂಜೆ ಪುನಸ್ಕಾರ ಬರಲಿಲ್ಲ. ನಮಗೆ ಕಾಪಾಡಿದ್ದು ಯಾವುದು? ನಮಗೆ ಕಾಪಾಡಿದ್ದು ದೇಶದ ಸಂವಿಧಾನ. ಯಾಕೆ ಅಂದರೆ ದೇಶದ ಸಂವಿಧಾನದಲ್ಲಿ ಯಾರಿಗೆ ರಕ್ಷಣೆ ಕೊಡಬೇಕು, ಯಾರಿಗೆ ಏನು ಮಾಡಬೇಕು, ಜನಗಳನ್ನ ಹೇಗೆ ಮಾಡಬೇಕು, ಅಲ್ಲಿ ನಮಗೆ ಸಮಾನತೆ, ಸಾಮಾಜಿಕ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ಸಮಾನತೆ ಹಕ್ಕು, ಇವನ್ನೆಲ್ಲ ನೀಡಿದ್ಯಾರು? ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅಂದರೆ ಬಾಬಾ ಸಾಹೇಬರು ಬರೆದಂತಹ ಸಂವಿಧಾನ. ಅದಕ್ಕೆ ನಾವು ಬೆಲೆ ಕೊಡಬೇಕು. ಅದು ಇವತ್ತು ನಾವು ಎಲ್ಲೋ ಮೂಲೆಯಲ್ಲಿ ಬಿದ್ದು ನಮ್ಮ ಬಟ್ಟೆ ಹಾಕೊಳಕ್ಕೆ ಇರ್ತಾರಲಿಲ್ಲ, ಕುಡಿಯೋಕೆ ನೀರು ಇರ್ತಾರಲಿಲ್ಲ, ನಾವು ಒಡ್ಡಾಡಕ್ಕೆ ಇರ್ತಾರಲಿಲ್ಲ, ಹೆಣ್ಮಕ್ಳು ಹೊರಗಡೆ ಬರೋದಿರಲಿ ಮನೇಲಿ ಹೌಸ್ಕೊಂಡಿರ್ಬೇಕಾಯ್ತು, ಒಂದು ವಿದ್ಯೆ ಕಲಿಯಂಗಿರ್ಲಿಲ್ಲ. ಇವತ್ತು IAS, IPS, doctor, ದೇಶದಲ್ಲಿ ರಾಷ್ಟ್ರಪತಿ ಆಗಿದ್ದಾರೆ. ಅದಕ್ಕೆಲ್ಲ ಕಾರಣ ಯಾರು? ಬಾಬಾ ಸಾಹೇಬ್ರು ಮೀಸಲಾತಿ ಕೊಟ್ಟರು. ಯಾವುದೇ ಧರ್ಮ ಆಗಲಿ ಜಾತಿ ಆಗಲಿ ಹೆಣ್ಮಕ್ಳಿಗೆ ಈ ಥರ ಅವಕಾಶ ಕೊಟ್ಟಿರಲಿಲ್ಲ. ಮನೇಲಿ ಕೂರಿಸ್ತಾ ಇದ್ರು. ಗಂಡ ಸತ್ತ ತಕ್ಷಣ ಹೆಂಡತಿ ಸಾಯ್ಬೇಕು ಅನ್ನೋ ಸಂವಿಧಾನ ಇದ್ರಲ್ಲಿ ಬರ್ದಿತ್ತು ಮನುವಾದಿ. ಅದನ್ನ ಚೇಂಜ್ ಮಾಡಿ ಅಧಿಕಾರದ ಚುಕ್ಕಾಣಿ, ರಾಷ್ಟ್ರದ ಅಧಿಕಾರದ ಚುಕ್ಕಾಣಿನ ಹಿಡಿಬೋದು ಅಂತ ತೋರಿಸ್ಕೊಟ್ಟಿದ್ದು ಬಾಬಾ ಸಾಹೇಬ್ರು ಮಾತ್ರ. ಅಂಥವ್ರಿಗೆ ನಾವು ಗೌರವ ಸಲ್ಲಿಸ್ಬೇಕು, ಅಂಥವ್ರಿಗೆ ನಾವು ಬೆಲೆ ಕೊಡಬೇಕು. ಅವರು ಬರೆದಂತಹ ಸಂವಿಧಾನನ ನಾವೆಲ್ಲರೂ ಕಾಪಾಡಬೇಕು. ಆ ಕಾಪಾಡಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಸಂವಿಧಾನನ ನಾವು ಅರ್ಥ ಮಾಡ್ಕೋಬೇಕು.
ಆ ಸಂವಿಧಾನನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆ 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 ರೀತಿಯ ಸಂವಿಧಾನದ ಮೇಲೆ ಬೇರೆ ಬೇರೆ ರೀತಿಯ ಕೆಟ್ಟ ಪರಿಣಾಮಗಳು ಬೀಳ್ತಾ ಇದ್ದಾವೆ. ಯಾಕೆ ಅಂದರೆ ನಾವು ಸಂವಿಧಾನದ ಬಗ್ಗೆ ಅರ್ಥ ಮಾಡ್ಕೊಂಡಿಲ್ಲ. ಏನಾದರೂ ಸಂವಿಧಾನದ ಮೇಲೆ ತಿದ್ದುಪಡಿ ಆಗ್ತಾ ಇದ್ದಾಗ ನಮ್ಮ ಹಕ್ಕು ಚ್ಯುತಿ ಆಗ್ತಾ ಇರ್ತದೆ. ಅದನ್ನ ಚ್ಯುತಿ ಆಗ್ದಂಗೆ ಕಾಪಾಡಬೇಕು ಅಂದರೆ ಸಂವಿಧಾನ ತಿಳ್ಕೊಬೇಕು, ನಾವು ಹೋರಾಟ ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ರು ಹೇಳಿರೋದು ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ನಮ್ಮ ಜನಗಳು ಶಿಕ್ಷಣ ಹೊಂದಬೇಕು. ಆ ಶಿಕ್ಷಣ ಹೊಂದಿದ ನಂತರ ಸಂಘಟನೆ ಆಗಬೇಕು. ಸಂಘಟನೆ ಅಂದರೆ ಯಾವ ರೀತಿ? ನಮ್ಗೆಲ್ಲರೂ ಶಿಕ್ಷಣ ಪಡೆದಿದ್ದನ್ನ ಎಲ್ಲರೂ ಒಳ್ಳೆತನಕ್ಕೆ ಸಂಘಟನೆ ಆಗಬೇಕು. ಆ ಸಂಘಟನೆ ಆಗಿದ್ದನ್ನ ಹೋರಾಟ ಮಾಡಬೇಕು. ಯಾವಾಗ ಹೋರಾಟ ಮಾಡಬೇಕು? ನಮ್ಗೆ ಅನ್ಯಾಯ ಆದಾಗ, ನಮ್ಮ ಮನೇಲಿ ಏನಾದ್ರು ಒಂದು ತಪ್ಪಾದಾಗ ನಮ್ಮ ಅಣ್ಣ ತಮ್ಮಂದಿರ ಜೊತೆ ಜಗಳ ಆಡ್ತೀವಿ, ಮತ್ತೊಂದು ಮಾಡ್ತೀವಲ್ವ. ಹೀಗೆ ನಮ್ಮ ಜನಗಳಿಗೆ, ಮುಂದಿನ ಪೀಳಿಗೆಗೆ ಎಲ್ಲ ಅನ್ಯಾಯ ಆದಾಗ ನಾವು ಹೋರಾಟ ಮಾಡಬೇಕು. ಇದನ್ನ ಬಾಬಾ ಸಾಹೇಬ್ರು ಮೂಲ ಮಂತ್ರ. ಆ ಮಂತ್ರನ ನಾವು ಯಾವಾಗ.